ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತು ಅಧಿಕಾರದಲ್ಲಿರುತ್ತೋ ಅವತ್ತು ಜನಪರ ಕಾರ್ಯಕ್ರಮಗಳನ್ನು, ಜನೋಪಯೋಗಿ ಕಾರ್ಯಕ್ರಮಗಳನ್ನು ಯಾವತ್ತೂ ಕೂಡ ಜಾರಿಗೆ ತರ್ತಕ್ಕಂಥದ್ದು ನಡ್ಕೊಂಡು ಬಂದಂಥ ವಿಷಯ. ಅದರಲ್ಲೂ ಇಂದಿರಾ ಗಾಂಧಿ, ದೇವರಾಜ ಅರಸರ ಕಾಲದಿಂದ 20 ವರ್ಷದ ಕಾರ್ಯಕ್ರಮದಿಂದ ಹಿಡಿದು ಇಲ್ಲಿವರೆಗೆ ಅನೇಕ ಕಾರ್ಯಕ್ರಮಗಳು, ಉದಾಹರಣೆಗೆ ಒಬ್ಬೊಬ್ಬ ಮುಖ್ಯಮಂತ್ರಿಯು ಕೂಡ ಒಂದೊಂದು ಒಳ್ಳೆ ಕಾರ್ಯಕ್ರಮವನ್ನು ಜನತೆಗೆ ಕೊಟ್ಟಿದ್ದೇವೆ. ಮಾನ್ಯ ದೇವರಾಜ ಅರಸರ ಕಾಲದಲ್ಲಿ ಉಳುವವನಿಗೆ ಭೂಮಿ ಇರ್ಬೋದು, PDS system ಇರ್ಬೋದು, ಅಂಗವಿಕಲ, ವೃದ್ಧಾಪ್ಯ ಮತ್ತು ವಿಧವಾ ವೇತನ, ಈ ರೀತಿ ಅನೇಕ ಕಾರ್ಯಕ್ರಮಗಳು ಜನತೆಗೆ ಕೊಟ್ಟಿದ್ದೇವೆ. ಅದೇ ರೀತಿ ಗುಂಡೂರಾಯರ ಕಾಲದಲ್ಲಿ ಏನು ನಮ್ಮ ಗ್ರಾಜ್ಯುಯೇಟ್ಸ್, ಸ್ಟೈಪಂಡ್ರಿ ಗ್ರಾಜ್ಯುಯೇಟ್ಸ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಕ್ರಾಂತಿಕಾರಿ ಕಾರ್ಯಕ್ರಮಗಳು. ಬಂಗಾರಪ್ಪನವರು 20 HP 10 HP ಕರೆಂಟನ್ನು ಬಡವರಿಗೆ ಫ್ರೀಯಾಗಿ ಕೊಟ್ಟಿರ್ತಕ್ಕಂಥದ್ದು ರೈತರಿಗೆ ಎಲ್ಲ ಕಾರ್ಯಕ್ರಮ. ಮೊಯ್ಲಿ ಅವರು CET ಕಾರ್ಯಕ್ರಮ ತಂದು ಈ ರಾಜ್ಯದಲ್ಲಿ ಇವತ್ತು ಮಾನವ ಸಂಪನ್ಮೂಲ ಹೆಚ್ಚಿ ಇಡೀ ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಪ್ರಪಂಚದಲ್ಲಿ ನಮ್ಮ ಯುವಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಅವಧಿಯಲ್ಲಿ 165 ಕಾರ್ಯಕ್ರಮಗಳು ಕೊಡೋದಲ್ಲದೆ ಅನ್ನಭಾಗ್ಯದ ಹೆಸರಿನಲ್ಲಿ ಸಿದ್ದರಾಮಯ್ಯನವರು ಅನ್ನರಾಮಯ್ಯ ಆಗಿದ್ದು ಕೂಡ ಜನರಿಗೆ ಗೊತ್ತಿದೆ. ಇಂಥ ಕಾರ್ಯಕ್ರಮ ಮಾಡೋದ್ರಲ್ಲಿ ನಾವು ಯಾವತ್ತೂ ಕೂಡ ಮುಂದೆ ಇದ್ದೇವೆ. ಈ ಸರ್ಕಾರ ಬಂದು ನಾವು ಅನೌನ್ಸ್ ಮಾಡಿದ್ವಿ, ನಾವು ಮಾಡ್ತೇವೆ 5 ಗ್ಯಾರಂಟಿ ಅಂತ ಮಾಡಿದ್ದೇವೆ. ಇದೇನು ಹೊಸದಲ್ಲ, ಪ್ರಥಮ ಅಲ್ಲ. ಬೇರೆ ವಿಷಯದಲ್ಲಿ ಗುಜರಾತ್ ಮಾದರಿ ಅಂತಿದ್ರು, ಈ ಗ್ಯಾರಂಟಿ ವಿಷಯದಲ್ಲಿ ಕರ್ನಾಟಕ ಮಾದರಿ ಆಗಿದೆ ಇಡೀ ಭಾರತಕ್ಕೆ. ಇಂಥ ಸಂದರ್ಭದಲ್ಲಿ ಈ ಕಮಿಟಿಗಳಲ್ಲಿ ಈ ನೇರವಾಗಿ ಜನತೆಗೆ ನಮ್ಮ ಕಾರ್ಯಕ್ರಮ ತಲುಪಬೇಕು, ಕಟ್ಟ ಕಡೆಯ ವ್ಯಕ್ತಿಗೂ ನಮ್ಮ ಪ್ರೋಗ್ರಾಮ್ಸ್ ತಲುಪಬೇಕು, ಅವರಿಗೆ ಸಬಲೀಕರಣ ಆಗಬೇಕು ಅನ್ನೋ ದೃಷ್ಟಿಯಿಂದ ಮಹಿಳೆಯರ ಸಬಲೀಕರಣ, ಬಡತನ ರೇಖೆಯಿಂದ ಎತ್ತರಬೇಕು ಅನ್ನೋ ದೃಷ್ಟಿಯಿಂದ ಕೊಟ್ಟಿದ್ದೇವೆ. ಅದಕ್ಕೆ ತಗಲ್ತಕ್ಕಂಥ ಕಮಿಟಿಗಳು ಏನಕ್ಕೆ ಅಂತ ಹೇಳಿದ್ರೆ, ಇದು ಸರಿಯಾಗಿ ನಡೀಲಿ ಅನ್ನೋ ವಿಷಯಕ್ಕೆ. ಎಲ್ಲ ಕಾರ್ಯಕ್ರಮಗಳು ಹಿಂದೆನೂ ಕಮಿಟಿಗಳಿದ್ದೇ ಇದೆ. ಭೂ ಸುಧಾರಣೆ ಕಮಿಟಿ ಇತ್ತು, ಲ್ಯಾಂಡ್ ಗ್ರಾಂಟು ಕಮಿಟಿ ಇದೆ, ಯಾವುದಕ್ಕೂ ಕೂಡ ಇಲ್ಲದೆ ಏನಿಲ್ಲ. ಆದರೆ ಈ ಸಾರಿ ಸ್ವಲ್ಪ ಮಾದರಿ ರೀತಿಯಲ್ಲಿ ಅವರ ಓಡಾಟಕ್ಕೋಸ್ಕರ 50,000 ಕೋಟಿ ಖರ್ಚಾಗೋ ಕಡೆ 5-6 ಕೋಟಿ ಇದಕ್ಕಾಗಿ ಕೊಟ್ಟಿರ್ತಕ್ಕಂಥದ್ದನ್ನು ಇವರು ಇವತ್ತು ದೊಡ್ಡದಾಗಿ ತಗೊಳ್ಳೋದ್ರ ಉದ್ದೇಶ ಏನಪ್ಪ ಅಂದರೆ, ಇವರಿಗೆ ಈ ಕಾರ್ಯಕ್ರಮಗಳಿಂದ ಹೊಟ್ಟೆ ಕಿಚ್ಚು ಬಂದಿದೆ. ಜನತೆ ಇವರಿಗೆ ಇವತ್ತು ಧಿಕ್ಕಾರ ಆಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಈ ಕಾರ್ಯಕ್ರಮ ನಿಲ್ಲಿಸೋದಾದರೆ BJPಯವ್ರು ಹೇಳಲಿ, ನಾವು BJPಯವ್ರಿಗೆ, ಕಾಂಗ್ರೆಸ್ನವ್ರಿಗೆ, ದಳದವ್ರಿಗೆ ಅಂತ ಕೊಟ್ಟಿಲ್ಲ, ಎಲ್ಲ ವರ್ಗದ ಜನರಿಗೂ ಕಾರ್ಯಕ್ರಮ ಕೊಟ್ಟಿದ್ದೇವೆ, ನಿಲ್ಲಿಸ್ತೀವಿ ಅಂತನಾದರೂ ಹೇಳಿ. ಕಳ್ಳರಿಗೊಂದು ಕುಂಟನೆಪ ಅಂತ ಹೇಳಿ ಇದನ್ನು ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದು ಚರ್ಚೆ ಆಗಲಿ, ಜನ ತೀರ್ಮಾನ ಮಾಡ್ತಾರೆ.
ಸರ್, ಅವ್ರು ಹೇಳ್ತಿರೋದು ಕಮಿಟಿಗಳು ಮಾಡಿದ್ದು ಓಕೆ, ಆದರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಟ್ಯಾಕ್ಸ್ ಪೇಯರ್ಸ್ ಹಣ ಕೊಡ್ತಾ ಇರೋದು ಏನಕ್ಕೆ ಅಂತಾರೆ ಸರ್. ಅಷ್ಟಿದ್ರೆ ಕಾಂಗ್ರೆಸ್ಸಿಂದಲೇ ಕೊಡಲಿ.
ನೋಡಮ್ಮ, ಒಂದು ಕಾರ್ಯಕ್ರಮ ಮಾಡಿದಾಗ ಅದರ ಇಂಪ್ಲಿಮೆಂಟೇಷನ್ಗೆ ಅದನ್ನು ಹೇಳೋದೆಲ್ಲ ಪಾರ್ಟ್ ಆಫ್ ಮನಿ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಹಿಂದೆ ಸಿಟ್ಟಿಂಗ್ ಫೀಸ್ಗಳು ಕೊಡ್ತಾ ಇರಲ್ವಾ? ಬೇರೆ ಮೀಟಿಂಗ್ಗಳಲ್ಲಿ ಸಿಟ್ಟಿಂಗ್ ಫೀಸ್ ಕೊಡ್ತಾ ಇಲ್ವಾ? ಸ್ವಲ್ಪ ಇವತ್ತಿನ ಪರಿಸ್ಥಿತಿಯಲ್ಲಿ ಅದು ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಅದನ್ನು ನೋಡೋಣ, ಚರ್ಚೆ ಮಾಡೋಣ.
ಗ್ಯಾರಂಟಿ ಯೋಜನೆಗಳು ಇವಾಗ ಇಲಾಖೆಗಳಿಂದಲೇ ನೇರವಾಗಿ ಜನಕ್ಕೆ ಹಣವನ್ನು ವರ್ಗಾವಣೆ ಮಾಡೋದು, ಆ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಸೊ ಅನುಷ್ಠಾನ ಸಮಿತಿಯ ಒಂದು ಕೆಲಸ ಕಾರ್ಯ ಏನು ಅದರಲ್ಲಿ?
ಈ ಉದಾಹರಣೆಗೆ ಇವತ್ತಿಗೂ ಕೂಡ ಒಂದು ವರ್ಷ ಆಯ್ತು ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ.
ಅದಕ್ಕೆ ಯಾಕೆ ಅಷ್ಟೊಂದು ಖರ್ಚು ಮಾಡಬೇಕು?
ಇನ್ನು ಅನೇಕ ತಾಲೂಕುಗಳಲ್ಲಿ ಕೆಳಮಟ್ಟದಲ್ಲಿ GSTಯಿಂದ ನಿಂತಿದೆ, ITಯಿಂದ ನಿಂತಿದೆ, ಗೃಹಜ್ಯೋತಿ ಮನೆ ಬದಲಾಯಿಸೋದ್ರಿಂದ ನಿಂತಿದೆ, ಕಾರ್ಡ್ಗಳಿಂದ ನಿಂತಿದೆ. ಪೂರ್ಣ ಪ್ರಮಾಣವಾಗಿ ಇನ್ನೂ ಇಂಪ್ಲಿಮೆಂಟ್ ಆಗೇ ಇಲ್ಲ. ಇದು ನೋಡ್ಕೊಳ್ಳೋದ್ರ ಜವಾಬ್ದಾರಿ ಅವ್ರ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಿಸ್ಬೇಕಾದ್ದು ಕರ್ತವ್ಯ. ಆ ಕರ್ತವ್ಯ ಮಾಡಿ.